ನಮಸ್ಕಾರ ಸ್ನೇಹಿತರೆ, H K T V Kannada channel ವೀಕ್ಷಕರಿಗೆ ಆತ್ಮೀಯ ಸ್ವಾಗತ. ಈ ವಿಡಿಯೋದಲ್ಲಿ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಕರ್ಕಾಟಕ ರಾಶಿಯವರ ಜೀವನ ಹೇಗಿರುತ್ತೆ, ಒಳ್ಳೆಯ ಫಲ ಇರುತ್ತಾ ಅಥವಾ ಕೆಟ್ಟ ಫಲ ಇರುತ್ತಾ, ಎಲ್ಲ ಸಮಸ್ಯೆಗಳಿಗೆ ಪರಿಹಾರವನ್ನು ತಿಳಿಸ್ಕೊಡ್ತೀವಿ. ಕರ್ಕಾಟಕ ರಾಶಿಯ ಜನರ ಜೀವನದ ಎರಡು ಸಾವಿರದ ಇಪ್ಪತ್ತೈದರ ವರ್ಷ ಭವಿಷ್ಯ ಸಂಪೂರ್ಣ ಮಾಹಿತಿ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀವಿ. ಹಾಗಾಗಿ ಈ ವಿಡಿಯೋವನ್ನು ಸ್ಕಿಪ್ ಮಾಡದೆ ಕೊನೆವರೆಗೆ ನೋಡಿ. ಮತ್ತು ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕಟಕ ರಾಶಿಯವರಿಗೆ ಅಷ್ಟಮ ಸ್ಥಾನದಲ್ಲಿ ಶನಿ ಇರುವುದರಿಂದ ದೂರದ ಪ್ರಯಾಣದಿಂದ ಖರ್ಚು ವೆಚ್ಚಗಳು ಹೆಚ್ಚಾಗುತ್ತವೆ. ಈ ರಾಶಿಯವರು ಆರೋಗ್ಯದ ವಿಷಯದಲ್ಲಿ ಸ್ವಲ್ಪ ಕಾಳಜಿ ವಹಿಸಬೇಕು. ಕೆಲವು ವ್ಯಾಪಾರ ಮತ್ತು ವ್ಯವಹಾರದಲ್ಲಿ ಆತುರದ ನಿರ್ಧಾರಗಳನ್ನು ತೆಗೆದುಕೊಳ್ಳುವುದು ಬೇಡ. ಉದ್ಯೋಗಿಗಳಿಗೆ ಕೆಲಸದಲ್ಲಿ ಒತ್ತಡ ಮತ್ತು ಕಿರಿಕಿರಿ ಹೆಚ್ಚಾಗಬಹುದು. ರಾಜಕಾರಣಿಗಳಿಗೆ ಇದು ಕಷ್ಟದ ವರ್ಷ ಎನ್ನಬಹುದು. ಎಲ್ಲ ವರ್ಗದವರಿಗೂ ಕಷ್ಟಪಟ್ಟರೂ ಕೆಲಸಗಳು ಪೂರ್ಣಗೊಳ್ಳುವುದು ಸ್ವಲ್ಪ ಕಷ್ಟ ಆಗಬಹುದು. ಕಟಕ ರಾಶಿಯವರಿಗೆ ರಾಶ್ಯಾಧಿಪತಿ ಚಂದ್ರ ಆದರೆ ಚಂದ್ರ ಮಂತ್ರಿ ಆಗ್ತಾನೆ. ಈ ರಾಶಿಯವರ ಹನ್ನೆರಡನೇ ಮನೆಯಲ್ಲಿ ಗುರು ಬರ್ತಾನೆ. ಒಂಬತ್ತನೇ ಮನೆಯಲ್ಲಿ ಶನಿ, ಎಂಟನೇ ಮನೆಯಲ್ಲಿ ರಾಹು ಸಂಚಾರ ಮಾಡ್ತಾರೆ ಮತ್ತು ಎರಡನೇ ಮನೆಯಲ್ಲಿ ಕೇತು ಇರ್ತಾನೆ. ಇವೆಲ್ಲವನ್ನು ಗಮನಿಸಿ ಹೇಳೋದಾದರೆ ಈ ರಾಶಿಯವರು ಮಾನಸಿಕ ಮತ್ತು ಆತ್ಮವಿಶ್ವಾಸವನ್ನು ಹೆಚ್ಚಿಸಿಕೊಳ್ಳಬೇಕು. ಆರ್ಥಿಕವಾಗಿ ಯಾವುದೇ ಸಮಸ್ಯೆ ಇರುವುದಿಲ್ಲ, ಆದರೆ ಖರ್ಚುಗಳ ಬಗ್ಗೆ ಸ್ವಲ್ಪ ಎಚ್ಚರ ವಹಿಸಬೇಕು. ಕರ್ಕಾಟಕ ರಾಶಿಯವರಿಗೆ ಅಷ್ಟಮ ಶನಿಯು ಬಿಡುಗಡೆಯಾಗಲಿದ್ದಾನೆ. ಹಾಗಾಗಿ ಹಿರಿಯರಿಂದ ಸಹಕಾರ ದೊರೆಯುತ್ತದೆ ಮತ್ತು ಮನೆಯವರಿಂದ ನಿಮಗೆ ಸಹಕಾರ ಕೂಡ ಸಿಗುತ್ತೆ. ಈ ವರ್ಷ ನಿಮಗೆ ಹೆಚ್ಚಿನ ಪ್ರಮಾಣದಲ್ಲಿ ಶುಭ ಫಲಗಳು ಸಿಗುತ್ತೆ ಮತ್ತು ನಿಮ್ಮ ಆಲೋಚನೆಗಳು ಬದಲಾಗದಂತೆ ದೃಢ ನಿರ್ಧಾರ ಮಾಡಬೇಕು. ನಿಮ್ಮ ಕೆಲಸದ ಸ್ಥಳಗಳಲ್ಲಿ ಪ್ರತಿಸ್ಪರ್ಧಿಗಳಿಂದ ನಿಮ್ಮ ಆಲೋಚನೆ ಬೇರೆ ಕಡೆ ಹರಿಬಿಡದೆ ಸಮಾಲೋಚನೆ ಮಾಡಿದರೆ ಒಳ್ಳೆಯ ಫಲ ಪಡೆಯಬಹುದು. ಕರ್ಕಾಟಕ ರಾಶಿಯವರು ಮಕ್ಕಳ ವಿಷಯದಲ್ಲಿ ಸ್ವಲ್ಪ ಗಮನವನ್ನು ಹರಿಸಬೇಕು. ಉದ್ಯೋಗದಲ್ಲಿ ಸ್ಥಾನ ಬದಲಾವಣೆಗಳು ಕಂಡುಬರಬಹುದು. ಆಸ್ತಿಯ ವಿಷಯಗಳಲ್ಲಿ ಶುಭ ಸುದ್ದಿಯನ್ನು ಪಡೆಯುವಿರಿ. ವಾಹನ ಖರೀದಿಯ ಯೋಗವಿದೆ. ವ್ಯವಸಾಯ ಮಾಡುವ ರೈತ ವೃತ್ತಿಯಲ್ಲಿರುವವರಿಗೆ ಈ ವರ್ಷ ಜಾಕ್ಪಾಟ್ ಒಡೆಯಲಿದೆ. ಈ ವರ್ಷ ರೈತರಿಗೆ ತುಂಬ ಶುಭ ಫಲಗಳಿರುತ್ತವೆ. ಮತ್ತು ಕರ್ಕಾಟಕ ರಾಶಿಯವರು ನೀವೇನಾದರೂ ಗುರು ಸೇವೆಯನ್ನು ಮಾಡಿದ್ದೇ ಆದರೆ ತುಂಬ ಒಳ್ಳೆಯ ಫಲಗಳನ್ನು ಕಾಣಬಹುದು. ಈ ರಾಶಿಯವರು ಹೊರಗಿನ ಜಗತ್ತಿಗೆ ದೇವರು ಇಲ್ಲ ಅಂತ ವಾದ ಮಂಡಿಸ್ತಾರೆ, ಆದರೆ ಮನಸ್ಸಿನ ಆಂತರ್ಯದಲ್ಲಿ ದೇವರಿಗೆ ವಿಶೇಷವಾದ ಸ್ಥಾನವನ್ನು ಇಟ್ಟಿರ್ತಾರೆ ಮತ್ತು ಗೌರವವನ್ನು ಕೊಡ್ತಾರೆ. ಈ ಕರ್ಕಾಟಕ ರಾಶಿಯವರ ಸ್ವಭಾವನೇ ಹಾಗೆ. ಹೊರಗಡೆ ಎಷ್ಟೇ ಒರಟಾಗಿದ್ದರೂ ಒಳಗಡೆ ಮನಸ್ಸು ತುಂಬ ಮೃದುವಾಗಿರುತ್ತೆ. ಎಲ್ಲರೂ ಹಾಗೇ ಇರಲ್ಲ, ಯಾರೋ ಕೆಲವೊಬ್ಬರು ಮಾತ್ರ ಹೀಗಿರ್ತಾರೆ.
ಎಲ್ಲವನ್ನು ತಾನು ಅಂದ್ಕೊಂಡ ಹಾಗೆ ಇರಬೇಕು, ಎಲ್ಲ ತನ್ನ ಅನುಕೂಲಕ್ಕೆ ಸವಲತ್ತುಗಳು ಬರಬೇಕು ಎನ್ನುವಂಥ ಮನಸ್ಥಿತಿಯನ್ನು ಹೊಂದಿರ್ತಾರೆ. ಹಾಗೂ ಇವರು ಹೆಚ್ಚು ಕನಸುಗಳನ್ನು ಕಾಣುವ ಗುಣಗಳನ್ನು ಹೊಂದಿರ್ತಾರೆ. ಮತ್ತು ಕರ್ಕಾಟಕ ರಾಶಿಯವರ ವಿದ್ಯಾರ್ಥಿಗಳಿಗೆ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಮಿಶ್ರ ಫಲಗಳಿರುತ್ತೆ. ಇವರು ಪಟ್ಟ ಪರಿಶ್ರಮಕ್ಕೆ ಒಳ್ಳೆಯ ಫಲಿತಾಂಶವನ್ನು ಪಡೆಯುತ್ತಾರೆ. ಹಾಗೂ ಈ ರಾಶಿಯವರಿಗೆ ಹೃದಯ ಸಮಸ್ಯೆಗಳು ಕಂಡುಬರುತ್ತೆ. ಇದು ಇವರಿಗೆ ಸರ್ವಸಾಮಾನ್ಯವಾಗಿರುತ್ತೆ. ಕರ್ಕಾಟಕ ರಾಶಿಯವರಿಗೆ ಕೆಟ್ಟ ಫಲಗಳೇನು ಅಷ್ಟೊಂದಿರಲ್ಲ, ಒಳ್ಳೆಯ ಫಲಗಳು ಇರುತ್ತೆ. ಇನ್ನು ಚಿಕ್ಕ ಪುಟ್ಟ ಎಲ್ಲ ರೀತಿಯ ಸಮಸ್ಯೆಗಳಿಗೆ ಪರಿಹಾರ ಅಂದರೆ ಶನಿದೇವರಿಗೆ ಪಂಚಾಮೃತ ಅಭಿಷೇಕ ಮಾಡಿಸಿದರೆ ಇನ್ನೂ ಹೆಚ್ಚಿನ ಶುಭ ಫಲಗಳನ್ನು ನಿಮಗೆ ಸಿಗುತ್ತೆ. ನೋಡಿದ್ರಲ್ಲ ಸ್ನೇಹಿತರೆ, ಕರ್ಕಾಟಕ ರಾಶಿಯವರ ಎರಡು ಸಾವಿರದ ಇಪ್ಪತ್ತೈದರ ವರ್ಷ ಭವಿಷ್ಯ ಇಷ್ಟ ಆಗಿದ್ದರೆ ದಯವಿಟ್ಟು ಈ ವಿಡಿಯೋಗೆ ಒಂದು ಲೈಕ್ ಕೊಡಿ. ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ನಮ್ಮ H K T V Kannada ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದ.